ಹಾಯ್, ಹಲೋ, ನಮಸ್ತೆ. ಲಕ್ಷ್ಮೀ ಟಾಕ್ ಟೈಮ್ ವ್ಲಾಗ್ಸ್ಗೆ ಸುಸ್ವಾಗತ. ಇವತ್ತು ಕುಂಬಳಕಾಯಿ ಗಾರ್ಗಿ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲೊಂದು ಸ್ವಲ್ಪ ಕುಂಬಳಕಾಯಿ ತೊಗೊಂಡೇನಿ ನಾನು. ಇದನ್ನು ಚಂದಾಗ ಮ್ಯಾಗಿಂದೆಲ್ಲ ಸಿಪ್ಪೆ ಎಲ್ಲ ತಕ್ಕೊಳಕತ್ತೀನಿ. ಇದು ತಗೊಂಡಾದ್ಮ್ಯಾಗ ಸಣ್ಣಗೆ ಪೀಸ್ ಪೀಸ್ ಮಾಡಿ, ಅಂದರೆ ಹೆರ್ಜಕ್ಕೆ ಕೈಗೆ ಹಿಡ್ಕೊಳಕ್ಕೆ ಬರುವಂಗೆ ಕಟ್ ಮಾಡ್ಕೊಂಡೀನಿ ನೋಡಿರಿ. ಇದನ್ನು ತೆರ್ಕೊಳಕತ್ತೀನಿ ಈಗ. ಇದನ್ನು ಚಂದಾಗ ತೆರ್ಕೊಂಡೀನಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಎಷ್ಟು ಬೇಕು ಅಷ್ಟು ಬೆಲ್ಲ ಕೂಡಿಸ್ಕೊಂಡೀನಿ. ಬಟ್ ಬೆಲ್ಲಕ್ಕೆ ಬೆಲ್ಲ ಕೂಡಿಸಿದ್ದು ಕ್ಯಾಪ್ಚರ್ ಮಿಸ್ ಆಗೈತಿ ಇಲ್ಲಿ ನೋಡಿರಿ. ನೆಕ್ಸ್ಟ್ ಈಗ ಈ ಥರ ಎಲ್ಲ ಒಂಚೂರು ಅದನ್ನು ಕೈಲಿ ಇದನ್ನು ಏನದು ಥರ ಹೊಸ್ಕೊಂಡು ರೌಂಡ್ ರೌಂಡ್ ಮಾಡಿ ಎಣ್ಣೆಗೆ ಕರಿಬೇಕು ನೋಡಿರಿ. ಎಷ್ಟು ಚಲೋ ಎಣ್ಣೆಯಾಗ ಬೇಯಾಕತ್ತಾವು, ಮಸ್ತ್ ಆಗ್ಯಾವು. ಚಲೋ ಗರಿ ಗರಿ ಆದಂತಹ ಗಾರ್ಗಿ, ಕುಂಬಳಕಾಯಿ ಗಾರ್ಗಿ ಮಸ್ತ್ ಬರ್ತಾವು. ಈ ಧಾರವಾಡ ಸೈಡೆಲ್ಲ ಹೋಳಿ ಹುಣ್ಣಿಮೆಗೆ ಇದನ್ನು ಮಾಡ್ತಾರೆ. ಒಂದಿನ ಹೋಳ್ಗೆ ಮಾಡ್ತಾರೆ, ಅಂದ್ರೆ ಹುಣ್ಣಿಮೆ ದಿನ ಹೋಳ್ಗೆ, ಮಾರನೇ ದಿನ ಬಣ್ಣ ಆಡೋ ದಿನ ಗಾರ್ಗಿ ಮಾಡ್ತಾರೆ. ಇದನ್ನು ಎಲ್ಲರೂ ಮಾಡಿ ಒಂದ್ಸರಿ ಟ್ರೈ ಮಾಡಿರಿ. ಎಷ್ಟು ಚೆನ್ನಾಗಿ ಬಂದವು ನೋಡಿರಿ ಗಾರ್ಗಿ, ತುಂಬ ಮಸ್ತ್ ಬಾಯಿ ತುಂಬ ಅಂದ್ರೆ ಬೆಲ್ಲ ಹಾಕಿ ಮಸ್ತಾಗ ಗಾರ್ಗಿ ನೋಡೋಕನ ದೊಡ್ಡ ಖುಷಿ ಆಕತಿ ನೋಡಿರಿ, ಮಸ್ತಾಗಿದ್ವು. ಈ ಲಾಗ್ ಯಾರಿಗೆಲ್ಲ ಇಷ್ಟ ಆಗೈತಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋ.